ಹಾಲೆಲೂಯ ಸ್ತೋತ್ರ. ಏನು ಹೇಳ್ತಾ ಇದ್ದೀನಿ ಅಂದರೆ, ಸಿ ಅನೇಕ ಯವನಸ್ಥರು ನಾವು ಏನು ಗೊತ್ತಾ ಎಡೋದು? ಹಾಲೆಲೂಯ ಸ್ತೋತ್ರ. ನನಗೆ ವೈಫು ಕರೆಕ್ಟಾಗಿರಬೇಕು, ಒಳ್ಳೆ ಎಜುಕೇಷನ್ ಇರಬೇಕು, ಸ್ಯಾಲ್ರಿ ಇರಬೇಕು, ಅವಳು ಒಳ್ಳೆ ಸ್ಟೇಟಸ್ನಲ್ಲಿ ಇರಬೇಕು, ಒಳ್ಳೆ ಮಾರ್ಗದಲ್ಲಿ ಇರಬೇಕು ಅಂತೀರಿ. ಆದರೆ ದೇವರ ಚಿತ್ತ ನಾವು ಕೇಳೋದೇ ಇಲ್ಲ. ಎಷ್ಟೋ ಜನ ನಾನು ನೋಡಿದ್ದೀನಿ, ದೇವರ ಚಿತ್ತ ಕೇಳೋದೇ ಇಲ್ಲ. ಏನು ಮಾಡ್ತೀರಿ? ದುಡುಕ್ ಬಿಡ್ತೀರಿ. ಹಾಲೆಲೂಯ ಸ್ತೋತ್ರ. ಈಗ ಸಮುವೇಲ್ ಮಾಡ್ದ್ನಲ್ಲ ನಾನು, ಆ ಹಾಲೆಲೂಯ ಎಬಿನೇಮ್ ಬಂದಾಗ ಆ ಹೈಟು ಗಾತ್ರ ನೋಡಿ ಇವನೇ ಅಂತ ಹೇಳ್ಬಿಟ್ಟು ಅಭಿಷೇಕ ಮಾಡಕ್ಕೆ ಹೋಗಿದ್ದ. ಹಾಲೆಲೂಯ ಸ್ತೋತ್ರ. ದೇವ್ರು ಹೇಳಿದ್ರು ಬೇಡ, ಇವನಲ್ಲ ಅಂತ ಹೇಳಿದ್ರು. ಅದೇ ಥರ ನಾವು ಹಾಗೋದು. ನಾವು ಏನು ಮಾಡ್ತೀರಿ? ಔಟ್ವರ್ಡ್ಸ್ ನಾವು ನೋಡ್ತೀರಿ, ಒಳಗಿಂದ ಹೃದಯನ ನೋಡಲ್ಲ, ಆಚೆ ನೋಡ್ತೀರಿ. ಹಾಲೆಲೂಯ ಸ್ತೋತ್ರ. ಅನೇಕರು ಒಳ್ಳೆ ರೂಪವಾಗಿರಬೇಕು, ಇವಳು ಒಳ್ಳೆ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು, ಓದಿರಬೇಕು, ಕೆಲಸ ಚೆನ್ನಾಗಿ ಮಾಡ್ತಾ ಇರಬೇಕು, ಚೆನ್ನಾಗಿರ್ಬೇಕು ಅಂತ ಅನೇಕ ಕಾರ್ಯ ನಾವು ಯೋಚನೆ ಮಾಡ್ತೀರಿ. ಆದರೆ ದೇವರ ಮಾರ್ಗದಲ್ಲಿ ನಾವು ನಡೆದಾಗ ಒಳ್ಳೆ ಆಶೀರ್ವಾದ ಇದೆ. ಇವತ್ತು ನಾನು ಇಲ್ಲಿ ನಿಂತು ಹಾಲೆಲೂಯ ಸ್ತೋತ್ರ ಸೇವೆ ಮಾಡ್ತಾ ಇರೋದು ನಾನು ಒಂದು ಕಾಲ ನಾನು ನೆನೆಸ್ಕೊಂಡೇ ಇದ್ದಿಲ್ಲ. ನಾನು ಈ ಒಂದು ಪೋಸ್ಟರ್ ಆಗ್ತೀನಿ, ನನಗೊಂದು ಸಭೆಗೆ ಬರುತ್ತೆ, ನಾನೊಂದು ಹಾಲೆಲೂಯ ಸ್ತೋತ್ರ ಅನೇಕರಿಗೆ ನಾನು ಸುವಾರ್ತೆ ಹೇಳ್ತೀನಿ ಅಂತ ನಾನು ಒಂದು ಕಾಲ ನಾನು ಅನ್ಕೊಂಡೇ ಇಲ್ಲ. ಇದೆಲ್ಲ ಹಿಂದೆ ಕಾರಣ ನನ್ನ ವೈಫು. ಇವಾಗಲೂ ಹೇಳ್ತೀನಿ, ಹಿಂದೆ ಕಾರಣ ಅವಳೇ. ಹಾಲೆಲೂಯ ಸ್ತೋತ್ರ. ಅನೇಕ ಸತಿ ಹಾಲೆಲೂಯ ಸ್ತೋತ್ರ ಅಲ್ಲಿ ಡೈರಿನಲ್ಲಿ ಬರ್ದಿಕ್ಕಿದ್ದಾಳೆ, ನನಗೂ ಗೊತ್ತಿಲ್ಲ. ಅಲ್ಲಿ ಡೈರಿನಲ್ಲಿ ಬರ್ದಿಕ್ಕಿದ್ದಾಳೆ, ನನಗೆ ಹಾಲು ಒಂದು ಗಂಡ ಆಗಿರುವನು ಒಂದು ಪಾಸ್ಟರ್ ಆಗಿರ್ಬೇಕಂತ ಎಲ್ಲ ಡೈರಿನಲ್ಲಿ ಬರ್ದಿಕ್ಕಿದ್ದಾಳೆ. ಹಾಲೆಲೂಯ ಸ್ತೋತ್ರ. ಅದು ಮೊನ್ನೆ ಅಂತಾನೆ ನನಗೆ ತೋರಿಸ್ಕೊಟ್ಲು, ಎಲ್ಲ ಕಾರ್ಯ ಬರ್ದಿದ್ದಾರೆ. ಅವಳು ಕುತ್ಕೊಂಡು ಪ್ರಾರ್ಥಿಸ್ತಾನೆ. ಬಟ್ ನಾನು ಕೇಳಿದ್ದು ಒಂದೇ ಒಂದು, ದೇವ್ರ ಮದುವೆ ಆಗ್ಬೇಕಾದ್ರೆ ನಾನು ಒಂದೇ ಒಂದು ಕಾರಣ ಕೇಳಿದ್ದು, ದೇವರೇ ನನಗೆ ಯಾರು ಬೇಡಪ್ಪ, ನಿನ್ನ ಚಿತ್ತ ಇರೋರೇ ನನಗೆ ಬೇಕು ವಿವಾಹ ಆಗ್ಬೇಕಂದ್ರೆ, ನಿನ್ನ ಚಿತ್ತ ಇಲ್ಲದ್ರೆ ನನಗೆ ಯಾರು ಬೇಡ ಅಂತ. ಸಿ ಅಂತಸ್ತು ನೋಡಲಿಲ್ಲ, ಸ್ಟೇಟಸ್ ನೋಡಲಿಲ್ಲ, ಯಾವುದು ನೋಡಲಿಲ್ಲ. ಆದರೆ ದೇವರು ಒಳ್ಳೆ ಮಾರ್ಗನಲ್ಲೇ ನಮ್ಗೆ ನಡೆಸ್ಕೊಟ್ರು. ಮದುವೆ ಆಗ್ಬೇಕಂದ್ರೆ ಭಯಂಕರ ಹೋರಾಟ ಇತ್ತು, ಭಯಂಕರ ನಿಂದೆ ಇತ್ತು ನನ್ನ ಜೀವಿತದಲ್ಲಿ. ಇನ್ನೇನು ಲಾಸ್ಟ್ ಮಿನಿಟ್ ಬ ಸಾಯಂಕಾಲ ಹೆಂಗೆ ಆ ಥರ ಸಿಚುವೇಶನ್ ಇದ್ದಾಗ ದೇವರು ನನ್ನ ಕೈ ಬಿಡದೆ ಇವತ್ತುವರೆಗೂ ನನ್ನ ನಡೆಸ್ತಾ ಇದ್ದಾರೆ. ಒಂದೊಂದು ಕ್ಷಣನೂ ನನ್ನ ದೇವರು ನಡೆಸ್ತಾ ಇದ್ದಾರೆ. ಏನಕ್ಕೆ? ನಾನು ನಂಬಿಗಸ್ತನಾಗಿ ನಿಂತೆ. ನಾನು ಯಾರ ಬಲೆ ನಾನು ಸಹಾಯಕ್ಕೆ ಹೋಗಲಿಲ್ಲ, ಮನುಷ್ಯರ ಬಲೆಗೆ ಹೋಗಲಿಲ್ಲ, ಸಂಬಂಧ ಬಲೆಗೆ ಹೋಗಲಿಲ್ಲ, ಯಾರ ಬಲೆಗೆ ನಾನು ಹೋಗಲಿಲ್ಲ. ನಾನು ನಿಂತಿದ್ದು ದೇವರಿಗಾಗಿ, ದೇವರಿಗಾಗಿ ಕಾಳ್ದೆ, ದೇವ್ರನ್ನ ಪ್ರಾರ್ಥಿಸ್ದೆ. ದೇವರು ನನ್ನ ಜೀವಿತದಲ್ಲಿ ಎಲ್ಲ ಅದ್ಭುತಗಳು ಮಾಡಿಕೊಟ್ರು. ಇವಾಗವರೆಗೂ ನಿಂತಿರೋದು ಅದೇ ಆತನ ಕೃಪೆಯಿಂದ ಮಾತ್ರನೇ. ನಿನ್ನೆ ನನಗೆ ಆಗಿದ್ದ ನೋವು ನಾನು ಇವತ್ತು ನಿಲ್ತೀನಿ ಅಂತ ನನಗೆ ಗೊತ್ತೇ ಇದ್ದಿಲ್ಲ. ಹಾಲೆಲೂಯ ಸ್ತೋತ್ರ. ಆದರೆ ದೇವರ ಕೃಪೆ ಅಪಾರವಾದದ್ದು. ಹಾಲೆಲೂಯ ಸ್ತೋತ್ರ. ನಿನ್ನೆ ನನಗೇನು ಮೆಸೇಜ್ ಪ್ರಿಪೇರ್ ಆಗ್ತೀನೋ ಇಲ್ಲ ನನಗೆ ಗೊತ್ತೇ ಇದ್ದಿಲ್ಲ. ಹಾಲೆಲೂಯ ಸ್ತೋತ್ರ. ನಾನು ಹೇಳ್ಬೇಕು ಅಂದ್ಕೊಂಡಿದ್ದೆ, ಅಷ್ಟರೊಳಗೆ ದೇವರು ಎಲ್ಲ ಅದ್ಭುತ ಮಾಡಿದ್ರು. ಇಲ್ಲ, ನೀನೇ ತಗೊಬೇಕು ಈ ಸಂದೇಶ, ನೀನೇ ತಗೊಬೇಕು, ನೀನೇ ಮಾತಾಡಬೇಕು ಅಂತ ಹೇಳಿದಾಗ ಆವಾಗ ನಾನು ಪ್ರಿಪೇರ್ ಆದೆ. ಎಂಟು ಗಂಟೆಗೆ ನಾನು ಪ್ರಿಪೇರ್ ಆದೆ. ಯಾವಾಗ ನನಗೆ ಡೆಲಿವರೆನ್ಸ್ ಆದಾಗ ಹಾಲೆಲೂಯ ಸ್ತೋತ್ರ, ಕಿಡ್ನಿ ಸ್ಟೋನ್ ಆಚೆ ಬಂತು ನನಗೆ. ಆಚೆ ಬಂದಾಗ ನನಗೆ ಹಾಲೆಲೂಯ ಸ್ತೋತ್ರ ಗೊತ್ತಾಯಿತು, ದೇವರ ಒಂದು ಮಹಿಮೆಯ ಕಾರ್ಯ ನನ್ನ ಜೀವಿತದಲ್ಲಿ ಮಾಡ್ತಾ ಇದ್ದಾರೆ ಅಂತ. ಹಾಲೆಲೂಯ ಸ್ತೋತ್ರ. ಅಲ್ಲಿ ನಾನು ಕುತ್ಕೊಂಡು ಈ ಸಂದೇಶ ತಗೊಂಡೆ. ಇವತ್ತು ನಾವು ಏನು ಮಾಡ್ತೀರಿ ಗೊತ್ತಾ? ಹಾಲೆಲೂಯ ಸ್ತೋತ್ರ. ಎಲ್ಲ ಸುಲಭವಾಗಿ ನೋಡ್ತೀರಿ, ಸುಂದರವಾಗಿರುತ್ತೆ. ಹಸಿರು ಹುಲ್ಲುಗಾವಲಿನಲ್ಲಿ ನಾವು ತಂಗಿರ್ಬೇಕು, ಹಸಿರು ಹುಲ್ಲುಗಾವಲಿನಲ್ಲಿ ಇರಬೇಕು ಅಂತ. ಶತ್ರು ಏನ್ ಮಾಡ್ತಾನೆ ಗೊತ್ತಾ? ಫಸ್ಟ್ ಆಸೆ ತೋರಿಸ್ತಾನೆ, ಹಣ ತೋರಿಸ್ತಾನೆ, ಇದೇ ಮಾರ್ಗ ದೇವ್ರ ಮಾರ್ಗ ಅಂದ್ಕೊಂಡು ನಾವು ಏನ್ ಮಾಡ್ತೀರಿ, ನುಗ್ಬಿಡ್ತೀರಿ. ಆಮೇಲೆ ಅದು ಒಳಗೆ ಹೋದಾಗ ಗೊತ್ತಾಗುತ್ತೆ, ಕಷ್ಟ ಬಿದ್ದಾಗ ಇದು ದೇವ್ರ ಮಾರ್ಗ ಅಲ್ಲ ಅಂತ. ಯಾವಾಗ ನಾವು ದೇವ್ರ ಮಾರ್ಗ ಕಾಲಿಟ್ಟಾಗೇನೆ ಹೋರಾಟ ಬರುತ್ತೆ, ಕಾಲಿಟ್ಟಾಗೆ ಒಂದು ಹಾಲೆಲ್ಲ ಸತ ನಮ್ಗೆ ಜೀವಿತದಲ್ಲಿ ಏನು ಕಷ್ಟಗಳು ಬರುತ್ತೆ, ಕಾಲಿಟ್ಟಾಗೆ ನಮ್ಮ ಕೈ ಕಾಸಿನಲ್ಲಿ ಹಣಕಾಸು ಜೇಬಿನಲ್ಲಿ ಒಂದು ರೂಪಾಯಿನೂ ಇರಲ್ಲ. ಹಾಲಲ್ಲಿ ಸದಾ ವಾಗ್ದಾನ ಬಂದಿರುತ್ತೆ, ನೀನು ಕೋಟಾಧೀಶ್ವರ ಆಗ್ತೀಯ, ನೀನು ಹಂಗೆ ಆಗ್ತೀಯ, ನೀನು ಮನೆ ತಗೊಂತೀಯ, ನೀನು ಕಾರ್ ತಗೊಂತೀಯ ಅಂತ ಹೇಳ್ತಾರೆ. ಆವಾಗ ನಂಬಕ್ಕೆ ಏನು ಸಾಧ್ಯ ಇರಲ್ಲ, ನಮ್ಮ ಜೀವಿತದಲ್ಲಿ ಏನೂ ಆಗಲ್ಲ. ಆದರೆ ಕೆಲವೊಂದು ಕಾಲ ನಡೆದಾಗ ಯಾವಾಗ ನಿಮ್ಮ ಕಾರ್ಯದಲ್ಲಿ ಆಗುತ್ತೋ ಆವಾಗ ಗೊತ್ತಾಗುತ್ತೆ ನನ್ನ ದೇವರು ಎಂಥ ದೇವರು ಅಂತ. ಹಾಲೆಲೂಯ ಸ್ತೋತ್ರ. ಇನ್ನ ಕೆಲವರು ಹಾಲೆಲೂಯ ಸ್ತೋತ್ರ ಹಳೇದೇನೆ ಇಟ್ಕೊಂಡಿರ್ತಾರೆ, ಹಳೇದೇನೆ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ದೇವ್ರು ಹೇಳ್ತಾರೆ ತೆಗೆದಾಕು, ಹೊಸ ಕಾರ್ಯ ಮಾಡ್ತೀನಿ ಅಂತ. ಹ್ಮ್ ಹ್ಮ್ ಹಾಲೆಲೂಯ ಸ್ತೋತ್ರ. ಹಳೇದೇ ಇಟ್ಕೊಂಡು ಅವ್ರ ಜೀವನ ಮಾಡ್ತಾರೆ. ಹಳೇ ಕಾರ್ಯದಲ್ಲಿ ಹಾಲೆಲೂಯ ಸ್ತೋತ್ರ ಮರೆತಾಗೆ ದೇವ್ರು ಹೊಸ ಕಾರ್ಯ ಮಾಡೋದು. ಹಾಲೆಲೂಯ ಸ್ತೋತ್ರ. ದೇವ್ರು ಏನ್ ಹೇಳ್ತಾರೆ, ಹೊಸ ದ್ರಾಕ್ಷಾರಸ ಹಳೇ ಬುದ್ದಲಿನಲ್ಲಿ ಹಾಕಲ್ಲ, ಹೊಸ ದ್ರಾಕ್ಷಾರಸ ಹೊಸ ಬುದ್ದಲಿನಲ್ಲೇ ಹಾಕ್ಬೇಕು. ಹಳೇ ಬುದ್ದಲಿನಲ್ಲಿ ಹಾಕ್ರೆ ಏನಾಗುತ್ತೆ, ಒಡೆದೋಗುತ್ತೆ, ಕಿತ್ತೋಗುತ್ತೆ. ಹಾಲೆಲೂಯ ಸ್ತೋತ್ರ. ಒಂದು ಸಹೋದರಿ ನನಗೆ ಹಾಲೆಲೂಯ ಒಂದು ಮೂರು ದಿವಸದಿಂದ ಸಹೋದರಿ ಫೋನ್ ಮಾಡಿದ್ರು. ಹಿಂಗೆ ಹೇಳಿದ್ರು, ಸಿಚುವೇಶನ್ ಈ ಥರ ಇದೆ, ಈ ಥರ ಇದೆ. ನಾನು ಹೇಳ್ದೆ, ದೇವರಾತ್ಮ ಕಷ್ಟವಾಗಿ ಹೇಳ್ತಾ ಇದ್ದಾರೆ ಸಿಸ್ಟರ್, ಅವ್ರನ್ನ ಹಾಲೆ ಮರ್ತ್ಬಿಟ್ಟು ನೀವು ನೀವು ಹೊಸ ಕಾರ್ಯ ನೀನು ಮಾಡಿ, ನಿಮ್ಮ ಜೀವಿತದಲ್ಲಿ ಹಳೇದೆಲ್ಲ ಮರ್ತ್ಬಿಡಿ, ಹೊಸ ಕಾರ್ಯ ಮಾಡಿ ಅಂತ. ಹಾಲೆಲೂಯ ಸ್ತೋತ್ರ. ಯಾಕಂದ್ರೆ ಅವ್ರಿಗೊಂದು ಫ್ಯೂಚರ್ ಇದೆ, ಅವ್ರಿಗೆ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಮಾಡಬೇಕಾದ ಕಾರ್ಯ ಇದೆ. ಅದನ್ನೆಲ್ಲೇ ನೆನೆಸ್ಕೊಂಡು ಕುತ್ಕೊಂಡ್ರೆ ಅವ್ರ ಮಕ್ಕಳು ಏನಾಗುತ್ತೆ, ಆ ಮಕ್ಕಳು ಭವಿಷ್ಯ ಎಲ್ಲೋಗ್ತಾರೆ. ಹಾಲೆಲೂಯ ಸ್ತೋತ್ರ. ಅವ್ರು ನೋಡ್ಬೇಕು, ಫ್ಯೂಚರ್ ನೋಡಬೇಕು. ಯಾಕಂದ್ರೆ ದೇವರು ನಮ್ಮ ಜೀವಿತದಲ್ಲಿ ಏನೇ ಮಾಡಿದ್ರು ಒಳ್ಳೇದೇ ಮಾಡೋದು ಕಾರ್ಯ. ಹಾಲೆಲೂಯ ಸ್ತೋತ್ರ. ಇವಾಗ ಕಷ್ಟವಾಗುತ್ತೆ, ಇಕ್ಕಟ್ಟಾಗುತ್ತೆ, ನಮ್ಗೆ ಆಗಲ್ಲ, ಏನಾಗುತ್ತೆ, ಒಂದು ಸಿಚುವೇಶನ್ ಭಯಂಕರವಾಗಿರುತ್ತೆ. ನಾವು ನೋಡ್ಬೇಕಾದ್ರೆ ಬಾಗ್ಲಿನೇ ಇರಲ್ಲ, ನಡೀತಾ ಇರ್ತೀರಿ, ಮಧ್ಯದಲ್ಲಿ ಏನಿರುತ್ತೆ ಅಲ್ಲ ಇರುತ್ತೆ, ನಡೀತಾ ಇರ್ತೀರಿ, ಹೆಂಗಪ್ಪ ಅಂತೀರಿ. ಆವಾಗ ದೇವ್ರ ಬಾಗಿಲು ಒಬ್ಬಸ್ ಮಾಡ್ಕೊಡ್ತಾರೆ, ಆವಾಗ ದಾರಿ ಮಾಡ್ತಾರೆ. ಹಾಲೆಲೂಯ ಸ್ತೋತ್ರ. ಯಾವಾಗ ಹಾಲೆಲೂಯ ಸ್ತೋತ್ರ ನಾವು ದೇವ್ರು ಹೇಳ್ದಾಗ ನಾವು ಹೋಗ್ತಾ ಇರ್ಬೇಕು. ನಾವು ಸಿಚುವೇಶನ್ ಏನ್ ಕಾಣಿಸುತ್ತೆ ಗೊತ್ತಾ, ಒಂದು ದೊಡ್ಡ ಹಳ್ಳ ಕಾಣಿಸುತ್ತೆ, ಹಾಲೆಲೂಯ ಸ್ತೋತ್ರ ಬಾವಿ ಕಾಣಿಸುತ್ತೆ. ದೇವ್ರೇ ನಾನು ಮುಂದೆ ಹೆಂಗ್ ಸಾಗೋದು ಹೆಂಗೆ ಅಂತ ನಾವು ನಿಂತ್ಕೊಂಡಾಗೆ ದೇವರು ಅಲ್ಲಿ ಅದ್ಭುತ ಮಾಡೋದು ಟಕ್ ಅಂತ. ಹಾಲೆಲೂಯ ಸ್ತೋತ್ರ. ನಮ್ಮ ಜೀವಿತದಲ್ಲಿ ಆವಾಗ ದೇವರು ಅದ್ಭುತ ಮಾಡೋದು. ಇವಾಗ ಹಳೇ ಕಾರ್ಯನ ಇಟ್ಕೊಂಡು ನನ್ನ ಜೀವಿತ ಆಗೋಯ್ತು, ನನ್ನ ಮುಂದೆ ಬರಲ್ಲ, ನನ್ನ ಮೇಲೆ ಹೋಗಲ್ಲ ಅಂದ್ರೆ ಹಳೇದೆಲ್ಲ ಮರ್ತ್ಬಿಟ್ಟು ಹೊಸ ಕಾರ್ಯಕ್ಕೆ ಬಾಮ, ನಾನು ಅದ್ಭುತ ಮಾಡ್ತೀನಿ ಅಂತ ದೇವ್ರು ಹೇಳ್ತಾರೆ. ಕೆಲವ್ರು ಮರೆಯಲ್ಲ, ಹಳೇ ಸ್ವಭಾವನ ಇಟ್ಕೊಂಡು, ಹಳೇ ಮಾರ್ಗದ ಇಟ್ಕೊಂಡು, ಅದೇ ಇಟ್ಕೊಂಡು ದೇವರೇ ನನ್ನ ಜೀವಿತ ಅದ್ಭುತ ಮಾಡು, ದೇವರೇ ನನ್ನ ಜೀವಿತ ಅದ್ಭುತ ಮಾಡು ಅಂದರೆ ದೇವ್ರು ಎಲ್ಲಿಂದ ಅದ್ಭುತ ಮಾಡ್ತಾರೆ? ಹಳೇದೆಲ್ಲ ಮರ್ತು ಬಿಡಬೇಕು, ಹೊಸ ಕಾರ್ಯದಲ್ಲಿ ನಮ್ಮ ಜೀವಿತದಲ್ಲಿ ಆಶೀರ್ವಾದ ಕಾಣಲ್ಪಡ್ಬೇಕಂದ್ರೆ ಹಳೇದೆಲ್ಲ ಮರಿಬೇಕು, ಹೊಸ ಮಾರ್ಗದಲ್ಲಿ ನಾವು ನಿಲ್ಲಲ್ಲ ಪಡಬೇಕು. ಆವಾಗ ನಿಂತಾಗೆ ನಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ಕಾಣೋದು, ಬಿಡುಗಡೆಗಳು ಕಾಣೋದು. ಹಾಲೆಲೂಯ ಸ್ತೋತ್ರ. ಸಿ, ದೇವರು ಹಾಲೆ ಮಾರ್ಗ ಇಕ್ಕಟ್ಟಾಗಿರುತ್ತೆ, ಕಷ್ಟವಾಗಿರುತ್ತೆ.
ಹಾಲೆಲೂಯಾ ಸ್ತೋತ್ರ. ಆ ಮಾರ್ಗದಲ್ಲಿ ನಡೀತಾ ಇರ್ಬೇಕಾದ್ರೆ ಅನೇಕರು ಬಂದು ಹೇಳೋದು, ನೀನು ತಪ್ಪು ಮಾಡ್ತಾ ಇದೀಯಾ, ನೀನು ಹೋಗೋ ಮಾರ್ಗ ಸರಿ ಇಲ್ಲ, ಅನೇಕರು ಬಂದು ಹೇಳ್ತಾರೆ. ಹಾಲೆಲೂಯಾ ಸ್ತೋತ್ರ. ಅಬ್ರಾಹ್ಮನ್ಗೆ ಹೇಳಿದ್ರು, ಹೇ ದೇವ್ರ ದೇವ್ರನ್ನ ನಂಬ್ಕೊಂಡ್ ಬಂದಲ್ಲ ನೋಡು, ನಿನ್ನ ಜೀವಿತ ಏನಾಯ್ತು, ಶತ್ರು ಶೈತಾನ್ ಬಂದೇ ಹೇಳಿರ್ತಾನೆ. ಹಾಲೆಲೂಯಾ ಸ್ತೋತ್ರ. ಅಬ್ರಾಹ್ಮನಿಗೆ ಎಪ್ಪತ್ತೈದು ವರ್ಷಕ್ಕೆ ಕರೆದವರು ಇಪ್ಪತ್ತೈದು ವರ್ಷ ಹಾಲೆಲೂಯಾ ಸ್ತೋತ್ರ ಅಬ್ರಾಹ್ಮನು ಸುತ್ತಾ ಇದ್ದ, ಮರುಭೂಮಿನೇ ಸುತ್ತಾ ಇದ್ದ. ಹಾಲೆಲೂಯಾ ಸ್ತೋತ್ರ. ಹುಚ್ಚಿನಂತೆ ಸುತ್ತಾ ಇದ್ದ. ದೇವರು ಹೇಳ್ತಾ ಇದ್ರು, ಇದು ಬೇಡ, ನೆಕ್ಸ್ಟು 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 ಅಂತ. ಅವ್ನು ಏನು ಮಾಡ್ತಾ ಇದ್ದ, ಡೇರೆಗಳು ಹಾಕಿ ಹೋಗ್ತಾ ಇದ್ರು. ಅವಾಗ ದೇವ್ರು ಹೇಳಿದ್ರು, ಹಾಲೆಲೂಯಾ ನಿನ್ನ ಸಂತತಿಗಳು ಆಕಾಶದಲ್ಲಿ ನಕ್ಷತ್ರಗಳು ಯಾವ ಥರ ಇರುತ್ತೋ ಅದೇ ಥರ ನಾನು ಮಾಡ್ತೀನಿ ಅಂದರು. ಆವಾಗ ಅವನ ಮಕ್ಕಳೇ ಇಲ್ಲ. ಹಾಲೆಲೂಯಾ ಸ್ತೋತ್ರ. ಅಬ್ರಾಹ್ಮನ್ ನೋಡ್ಬೇಕಾದ್ರೆ ಮಕ್ಕಳೇ ಇಲ್ಲ ಅವನ ಜೀವಿತದಲ್ಲಿ. ಅವನಿಗೆ ಎಷ್ಟು ಇದಾಗಿರಲ್ಲ, ಶೈತಾನ್ ಬಂದು ಊದಿರಲ್ಲ, ಎಷ್ಟು ಹೇಳಿರ್ಬಲ್ಲ, ಸಂಬಂಧಿಕರೆಲ್ಲ ಹೇಳಿರಲ್ವ, ಸ್ವಂತ ಹೆಂಡ್ತಿನೇ ಹೇಳಿದ್ದಾಳೆ. ಹಾಲೆಲೂಯಾ ಸ್ತೋತ್ರ. ಸ್ವಂತ ಹೆಂಡ್ತಿನೇ ಹೇಳಿದ್ದಾಳೆ ಸಾರಲು. ಸಾರಲ್ ಮಾಡ್ಕೊಂಡ್ಕೊಂಡು ಏನು ಮಾಡ್ದ, ಆಗಲ್ಲ ಮದುವೆ ಆದ. ಹಾಲೆಲೂಯಾ ಸ್ತೋತ್ರ. ಮದುವೆ ಆದ. ಮದುವೆ ಆದ್ಮೇಲೆ ಏನು ಮಾಡ್ದ, ಮತ್ತೆ ಆ ಹಾಲೆಲೂಯಾ ಸ್ತೋತ್ರ ಆಗಾರನ ಇಸ್ಮೇಲಿನ ಆಚೆ ಕಳಿಸ್ದ. ಹಾಲೆಲೂಯಾ ಸ್ತೋತ್ರ. ಏನು ಮಾಡ್ದ, ಒಂದು ಬುತ್ತಿ ಕೊಟ್ಟ. ಹಾಲೆಲೂಯಾ ಸ್ತೋತ್ರ. ಆಚೆ ಕಳಿಸ್ದ, ಹೋಗು ನೀನಂತ. ಹೀಗೆ ಆಗಾರಲು ಏನು ಮಾಡ್ತಾಳೆ, ಒಂದೇ ಒಂದು ತಂದೆ ಕೊಟ್ಟು ಒಂದೇ ಒಂದು ಗಂಡ ಕೊಟ್ಟಿರೋ ಬುತ್ತಿಯಿಂದ ಹಾಲೆಲೂಯಾ ಸ್ತೋತ್ರ ನಡ್ಕೊಂಡ್ ಬರ್ತಾ ಇದ್ದಾಳೆ ಮರುಭೂಮಿನಲ್ಲಿ. ಕೊಟ್ಟಿರೋ ಆಹಾರ ಎಲ್ಲ ಮುಗ್ದೋಯ್ತು, ಇನ್ನು ನೀರು ಎಲ್ಲ ಮುಗ್ದೋಯ್ತು. ಆ ಮರುಭೂಮಿನಲ್ಲಿ ನಡಿಬೇಕಾದ್ರೆ ಭಯಂಕರ ಉಷ್ಣ ಇರುತ್ತೆ, ಭಯಂಕರವಾದ ಇದಿರುತ್ತೆ. ಹಾಲಲ್ಲಿ ಎಷ್ಟು ನೀರು ಕುಡಿದ್ರು ನಮ್ಗೆ ಸಾಕಾಗಲ್ಲ, ಎಷ್ಟೇ ಇದು ಮಾಡಿದ್ರು ನಮ್ಗೆ ಸಾಕಾಗಲ್ಲ. ಹಾಲಲ್ಲಿ ಹತ್ರ ಅಕ್ಕ ಅಳ್ತಾ ಇದ್ದಾಳೆ. ಹಾಲಲ್ಲಿ ಸತ್ತ ಮಗ ಅಳ್ತಾ ಇದ್ದಾನೆ, ಏನ್ ಮಾಡ್ಬೇಕು ಅಂತ. ಹಾಲಲ್ಲಿ ಸತ್ರ ಈಕೆ ಏನ್ ಮಾಡ್ತಾ ಇದ್ದಾಳೆ, ಈಕೆನೂ ಗೋಳಾಡ್ತಾ ಇದ್ದಾಳೆ. ಹಾಲಲ್ಲಿ ಸತ್ತ ಮರುಭೂಮಿನಲ್ಲಿ ಗೋಳಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಏನ್ ಹೇಳ್ತದೆ, ದೂತನ ಎಳ್ದ್ಬಿಟ್ಟು ದೂತನ ಹೇಳ್ತಾ ಇದ್ದಾನೆ, ಕಣ್ಣುಗಳು ತೆರಿ ನೀನು ಅಂತ. ಹಾಲಲ್ಲಿ ಸತ್ರ ಮರುಭೂಮಿನಲ್ಲೂ ಬುಕ್ಕೆ ಹುಟ್ಟಿಸೋದು ನಮ್ಮ ಕರ್ತನಾದ ದೇವರು. ಆಗಾರ್ನ ಇಸ್ಮೇಲನ್ನೇ ದೇವರು ಮರಲಿಲ್ಲ, ನಮ್ಮನ್ನ ನಿಮ್ಮನ್ನ ಮರಿತಾರ? ಸ್ವಂತ ರಕ್ತದಲ್ಲಿ ನಮ್ಮನ್ನ ಹಾಲಲ್ಲಿ ಸತ್ತ ಸ್ವಂತ ರಕ್ತದಲ್ಲಿ ನಮ್ಮ ಕರೆಯಲ್ಲಿ ತಗೊಂಡಿರೋ ದೇವರು, ನಮಗೆ ತಂದೆ ಭಾಗ ಕೊಟ್ಟಿರುವ ಯಾರು? ಕ್ರಿಸ್ತ ಯೇಸು. ಹಾಲೆಲೂಯಾ ಸ್ತೋತ್ರ. ಇವತ್ತು ಅನೇಕರು ಹಾಲೆಲೂಯಾ ಸ್ತೋತ್ರ ಏನ್ ಮಾಡ್ತೀರಿ ಗೊತ್ತಾ? ಪರಿಸರವಾಗಿ ಜೀವಿಸ್ತೀರಿ. ಪರಿಸರಾಗಿ ಜೀವಿಸಲೇಬಾರ್ದು ನಾವು. ಹಾಲೆಲೂಯಾ ಸ್ತೋತ್ರ. ಹೆಂಗೆ ಗೊತ್ತಾ, ಅವರು ಒಳ್ಳೆ ಸಿಸ್ಟಮ್ಯಾಟಿಕ್ ಒಂದು ಲಾ ಹೆಂಗ್ ಹೋಗುತ್ತೋ ಹಂಗೆ ಹೋಗ್ಬೇಕು, ಹಿಂಗೆ ಇರಬೇಕು, ಇದೇ ಮಾಡಬೇಕು, ಅದೇ ಮಾಡಬೇಕು ಅಂತ. ಆ ಥರ ಅಲ್ಲ ದೇವರು ಕೊಟ್ಟಿರೋದು. ನಮಗೆ ಫ್ರೀನೆಸ್ ಕೊಟ್ಟಿದ್ದಾರೆ. ಇವತ್ತು ನಾವು ಕೆಲಸ ಮಾಡಿ ಟಯರ್ಡ್ ಆಗಿರ್ತೀರಿ ಅನ್ಕೊಳ್ಳಿ, ಹಾಲೆಲೂಯಾ ಸ್ತೋತ್ರ ಫುಲ್ ಟಯರ್ಡ್ ಆಗಿ ಕೆಲ್ಸಕ್ಕೆ ಬಂದು ಮನೆಗೆ ಬಂದಿರ್ತೀರಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಇಲ್ಲ ಪ್ರಾರ್ಥನೆ ಮಾಡಬೇಕು, ನಾನು ಟಯರ್ಡ್ ಆಗಿದ್ದೀನಿ, ದೇವ್ರು ನನ್ನ ಶಿಕ್ಷಿಸ್ಬಿಡ್ತಾರೆ, ದೇವ್ರು ನನ್ನ ಇದು ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಆ ಟೈರ್ಡ್ನೆಸ್ಸಲ್ಲಿ ಮದುವೆ ಅಥವಾ ಪ್ರೇಯರ್ ಮಾಡ್ತಾರೆ. ಪ್ರೇಯರ್ ಮಾಡ್ಬೇಕಾದ್ರೆ ಸೋದರ ಸೋದರ ಹಾಕೊಂಡು ತೂಗಿಸ್ತಾರೆ. ಹಾಲೆಲೂಯಾ ಸ್ತೋತ್ರ. ತೂಗಿಸ್ತಾರೆ. ದೇವ್ರ ಅಂತ ಎಲ್ಲ ಕೇಳೋದು, ಯಾಕಂದ್ರೆ ಆತನು ತಂದೆ ಆಗಿದ್ದಾನೆ. ಇವಾಗ ನನ್ನ ಮಕ್ಕಳು ಹಾಲೆಲೂಯಾ ಸ್ತೋತ್ರ ಅವ್ರು ಟೈರ್ಡ್ ಆಗಿದ್ದಾರೆ, ನಾನು ಏನಾದ್ರು ಒಂದು ಕೆಲಸ ಹೇಳ್ತೀನಿ, ಡ್ಯಾಡಿ ನನಗೆ ಟೈರ್ಡ್ ಆಗಿದೆ, ನನಗೆ ಮಾಡೋಕ್ಕಾಗಲ್ಲ ಅಂತ, ಸರಿ ಹೋಗಿ ಮಲ್ಕೋ ಅಂತೀನಿ. ಹಾಲೆಲೂಯಾ ಸ್ತೋತ್ರ. ಅದೇ ಥರ ನಮ್ಮ ದೇವರು ಹಾಲೆಲೂಯ ಸ್ತೋತ್ರ. ನಮಗೆ ಕಷ್ಟ ಬಿಟ್ಟು, ನಮ್ಗೆ ಇದು ಬಿಟ್ಟು ನನ್ನ ಹಾಲೆಲೂಯ ಪ್ರೇಯರ್ ಮಾಡೋಂಥ ದೇವ್ರು ಯಾವತ್ತೂ ಕೇಳಲ್ಲ. ಹೋಗಿ ಮಲ್ಕೊಳ್ಳಿ, ಆಗಲಿಲ್ಲ ಅಂದರೆ ಆರಾಮಾಗಿ ಮಲ್ಕೊಳ್ಳಿ, ಅರ್ಧ ಗಂಟೆ ಮಲ್ಕೊಳ್ಳಿ, ಒನ್ ಅವರ್ ಮಲ್ಕೊಳ್ಳಿ, ಆಗಿಲ್ಲ ಎರಡು ಅವರ್ ಮಲ್ಕೊಳ್ಳಿ. ಮಲ್ಕೊಂಡು ಎದ್ದ ಮೇಲೆ ಪ್ರೇಯರ್ ಮಾಡ್ಬೋದಲ್ಲ ಆರಾಮಾಗಿ. ಕಷ್ಟ ಬಿದ್ದು ಪ್ರೇಯರ್ ಮಾಡೋಕ್ಕಿಂತ ಆರಾಮಾಗಿ ಮಲ್ಕೊಂಡು ಆ ಫ್ರೆಶ್ ಆಗಿ ಪ್ರೇಯರ್ ಮಾಡಿದ್ರೆ ಆ ಪ್ರಾರ್ಥನೆ ಬೇಗ ಹೋಗುತ್ತೆ. ಹಾಲೆಲೂಯ ಸ್ತೋತ್ರ, ಬೇಗ ಹೋಗುತ್ತೆ. ಹಾಲೆ ಇವತ್ತು ನಾವು ಏನು ಮಾಡ್ತೀರಿ, ಪರಿಸರ ಥರ ನಾವು ಜೀವಿಸನೆ ಮಾಡಲೇಬಾರ್ದು. ಯಾಕಂದರೆ ತಂದೆ ಆತನು, ನನಗೆ ಗೊತ್ತು, ತಂದೆಗೆ ಗೊತ್ತು ತನ್ನ ಮಕ್ಕಳು ಹೆಂಗಿದ್ದಾರೆ, ಅವ್ರಿಗೆ ಹೆಂಗೆ ಬರಬೇಕು. ಸಿ, ಒಂದು ಕಷ್ಟ ಕೊಟ್ರು ದೇವರು ಆ ಸಹಿಸಲಾದಷ್ಟು ಕಷ್ಟ ಅಲ್ಲ ದೇವರು ಕೊಡೋದು ನಮಗೆ. ಅದರಿಂದ ಆ ಹಾಲೆಲೂಯ ಸ್ತೋತ್ರ ಏನಾಗುತ್ತೆ ಗೊತ್ತಾ, ಕಷ್ಟ ಕೊಟ್ರು ಅದನ್ನು ಅಲ್ಲಿ ಫ್ರೀಡಮ್ ಇರುತ್ತೆ, ಒಂದು ಎಲ್ಲೋ ಒಂದು ಕಾರ್ಯ ಇರುತ್ತೆ ಬಾಗಿಲು ತೆಗಿಯೋಕ್ಕೆ. ಹಾಲೆಲೂಯ ಸ್ತೋತ್ರ. ಆ ಥರದ ಕರ್ತನಾದ ದೇವರು ನಮ್ಮನ್ನು ಇವತ್ತು ನಾವು ಆರಾಧನೆ ಮಾಡ್ತಾ ಇರೋದು. ಹಾಲೆಲೂಯ ಸ್ತೋತ್ರ. ಕಣ್ಣುಗಳು ಮುಚ್ಕೊಂಡು ಪ್ರಾರ್ಥನೆ ಮಾಡೋಣ. ಹಾಲೆಲೂಯ ಸ್ತೋತ್ರನಪ್ಪ, ಸ್ತೋತ್ರನಪ್ಪ. ಹೌದು ಕರ್ತನೆ, ನೀನು ಹೇಳಿದ ಆ ಪ್ರಕಾರವಾಗಿ ಕರ್ತನೆ, ಹೌದಾ ಕರ್ತನೆ, ನಾಶದ ಬಾಗಿಲು ಅಪ್ಪ ಕರ್ತನೆ, ನಾಶದ ಬಾಗಿಲು ಕರ್ತನೆ ಹೋಗ್ಬೇಕಾದ್ರೆ ಎಲ್ಲ ಸಂಪೂರ್ಣವಾಗಿರುತ್ತೆ. ಅದೇ ಹಾಲೆಲೂಯ ಸ್ತೋತ್ರ ಕರ್ತನೆ, ಇಕ್ಕಟ್ಟಾದಾಗಿ ಭಾಗದಲ್ಲಿ ಹೋಗ್ಬೇಕಾದ್ರೆ ಭಯಂಕರದ ಕಷ್ಟ ಆಗಿರುತ್ತಪ್ಪ. ಹೌದು ಕರ್ತನೆ, ಇಕ್ಕಟ್ಟಾದ ಬಾಗಿಲಲ್ಲಿ ಹೋಗ್ಬೇಕಾದ್ರೆ ಕಷ್ಟವಾಗಿರುತ್ತೆ. ಇವತ್ತು ಹಾಲೆಲೂಯ ಸ್ತೋತ್ರ ನಮ್ಮ ಜೀವಿತ ಎಲ್ಲಿ ಹೋಗ್ತಾ ಇದ್ದೀರಿ, ನಾವು ಏನು ಮಾಡ್ತಾ ಇದ್ದೀರಿ? ದೇವರ ಚಿತ್ತದಂತ ನಡೀತಾ ಇದ್ದೀರಾ, ದೇವರ ಪ್ರಕಾರ ಅಂತ ನಡೀತಾ ಇದ್ದೀರಾ? ಒಂದು ಪ್ರಕಾರ ದೇವರ ಪ್ರಕಾರ ನಡೀತಾ ಇದ್ರು ಕಷ್ಟ ಬರುತ್ತೆ, ಹೋರಾಟ ಬರುತ್ತೆ, ಇಕ್ಕಟ್ಟು ಬರುತ್ತೆ. ಹಾಲೆಲೂಯ ಸ್ತೋತ್ರ. ಹೋ ಹಾಲೆಲೂಯ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ರಾಧ ಶಬ ರಬ ರೇಮ ಹಾದ ಲೇಖೆ ಮೊರುಖ ಬರಖ ಶದ ರಂಬ ರಬಲ ಶಕದರ ಹದಲ ಹಬಲ. Yes Lord. ನನ್ನ ಎತ್ತಿ ಎತ್ತಿ ನಿಲ್ಲಿಸಿದೆ ಸರ್ವಶಕ್ತ ನೀನೇ, ಧೂಳಿನಿಂದ ಎತ್ತಿದೆ ಸಮಾಧಾನ ಕರ್ತ ನೀನೇ.
ನನ್ನ ನನ್ನ ಧೂಳಿನಿಂದ ಎತ್ತಿದೆ, ಸಮಾಧಾನ ಕರ್ತ ನೀನೇ. ನನ್ನ ಎತ್ತಿ ಎತ್ತಿ ನಿಲ್ಲಿಸಿದೆ, ಸರ್ವಶಕ್ತ ನೀನೇ. ನನ್ನ ಧೂಳಿನಿಂದ ಎತ್ತಿದೆ, ಸಮಾಧಾನ ಕರ್ತ ನೀನೇ. Hallelujah, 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 hallelujah. ಶಿಲುಬೆಯ ಆ ಯಜ್ಞದಿ ನನ್ನ ಪಾಪವೆಲ್ಲ ನೀಗಿತು. ಆ ಕಾಲಿನಿಂದ ನನ್ನ ಯೇಸು ಮರಣದ ಬಾಗಿಲಿಂದ ಯೇಸು ನನ್ನನ್ನು ತಪ್ಪಿಸಿದ. Hallelujah, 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 hallelujah. ನನ್ನ ಎತ್ತಿ ಎತ್ತಿ ನಿಲ್ಲಿಸಿದೆ ಸರ್ವಶಕ್ತ ನೀನೇ, ನನ್ನ ಧೂಳಿನಿಂದ ಎತ್ತಿದೆ ಸಮಾಧಾನಕರ್ತ ನೀನೇ. ನನ್ನ ಎತ್ತಿ ಎತ್ತಿ ನಿಲ್ಲಿಸಿದೆ ಸರ್ವಶಕ್ತ ನೀನೇ, ನನ್ನ ಧೂಳಿನಿಂದ ಎತ್ತಿದೆ ಸಮಾಧಾನಕರ್ತ ನೀನೇ.
ಹಾಲೆಲೂಯ ಸ್ತೋತ್ರ. ಇವತ್ತು ಕಾದೋ ಸಭೆ ಹಾಲೆಲೂಯ ಸ್ತೋತ್ರ. ಇವತ್ತು ಏನು ಕಾಣ್ತಾ ಇಲ್ಲ ನಾವು. ಇವತ್ತು ದೇವರ ಮಾರ್ಗ ಇಕ್ಕಟ್ಟು, ಇವತ್ತು ದೇವರ ಮಾರ್ಗ ಕಷ್ಟ. ಆ ಮಾರ್ಗದಲ್ಲಿ ನಿಂತಾಗೆ ಅನೇಕ ಹೋರಾಟಗಳು ಬರುತ್ತೆ, ಅನೇಕ ನಿಂದೆಗಳು ಬರುತ್ತೆ, ಅನೇಕ ಅಪಮಾನಗಳು ಬರುತ್ತೆ. ಎಸ್ ಲಾರ್ಡ್, ಈ ಸಭೆ ಆರಂಭಗೊಂಡಾಗ ಅನೇಕ ಹೋರಾಟಗಳು ಬಂತು, ಅನೇಕ ನಿಂದೆಗಳು ಬಂತು. ಇದು ದೇವರ ಮಾರ್ಗ, ಇದು ದೇವರ ಮಾರ್ಗ. ಹಾಲೆಲೂಯ ಸ್ತೋತ್ರ. ಒಂದು ಪಕ್ಷ ನೀವು ಅದೇ ತರ ನಡೀತಾ ಇರ್ಬೋದು, ಒಂದು ಪಕ್ಷ ನೀವು ಕರೆಕ್ಟ್ ಆದ ಮಾರ್ಗದಲ್ಲಿ ನಡೀತಾ ಇದ್ದೀರಾ, ಆದ್ರೆ ಅನೇಕ ಇಕ್ಕಟ್ಟುಗಳು ಬರ್ತಾ ಇದೆ, ಅನೇಕ ಹೋರಾಟ ಬರ್ತಾ ಇದೆ. ನೀವು ತಗೊಂಡ ಸ್ಯಾಲ್ರಿ ಕೈಗೆ ಹತ್ತುತ್ತಾ ಇಲ್ಲ, ಆದ್ರೆ ಚಿಂತಿಸ್ಬೇಡ್ರಿ. ಇದು ಶಾಶ್ವತ ಅಲ್ಲ, ಇದು ಯಾವುದು ಶಾಶ್ವತ ಅಲ್ಲ. ಹಾಲೆಲೂಯ ಸ್ತೋತ್ರ. ಒಂದು ಮಹಿಮೆಯಾದ ಕಾಲ ದೇವರು ಮಾಡಕ್ ಹೋಗ್ತಾ ಇದಾರೆ, ಮಹಿಮೆಯಾದ ಕಾಲ ದೇವರು ಮಾಡಕ್ ಹೋಗ್ತಾ ಇದಾರೆ. ದಾವೀದನ ಜೀವಿತ ನೋಡ್ರಿ, ದಾವೀದನ ಅಪ್ಪನಿಗೆ ಬೇಡದಿದ್ದವನ ಕಾರ್ಯದಲ್ಲಿದ್ದ, ಅಪ್ಪನಿಗೆ ಬೇಕಾಗಿಲ್ಲ ಆ ಮಗ. ಹಂಗಿದ್ದವನ್ನ ದೇವರು ಹಾಲೆಲೂಯ ಸ್ತೋತ್ರ ಅವನ ಧೂಳಿನಿಂದ ಎತ್ತಿ ಸಿಂಹಾಸನದಲ್ಲಿ ಕುಣಿಸಿದ್ರು. ಹಾಲೆಲೂಯ ಸ್ತೋತ್ರ. ಇವತ್ತು ದೇವರು ಹಾಲೆಲೂಯ ಸ್ತೋತ್ರ ಸಭೆಗೆ ನಡೀತಾ ಇರೋದು ಇದೇ ವಾಗ್ದಾನ. ನಾನು ಕಾಣ್ತಾ ಇದ್ದೀನಿ ಅನೇಕರು ಜನಗಳು ಹಾಲೆಲೂಯ ಸ್ತೋತ್ರ ದೇಶ ದೇಶದಿಂದ, ಅನೇಕ ರಾಜ್ಯದಿಂದ, ಹಾಲೆ ಕರ್ನಾಟಕ ರಾಜ್ಯದಿಂದ ಅನೇಕರು ಬರೋರು. ಶದರಬಲ ಶಂದರಬ ಹದಲ ಬಲ ಶಬರ ಬರ ಬರ ರೇ ಬಾಬಾ ಬಾಬಾ ಬರ ಶಾಂದದಲ. I can feel the presence. ದೇವರ ಸಾನ್ನಿಧ್ಯನ ನಾನು ಅನುಭವಿಸ್ತಾ ಇದ್ದೀನಿ. ಎಸ್ ಲಾರ್ಡ್, ನಾವ್ ಎಷ್ಟು ನವರಪ್ಪ, ನಾವ್ ಎಷ್ಟು ನವರು. ಹೌದು ದೇವ್ರೆ, ಯೋಗ್ಯತೆನೇ ಇಲ್ಲ.
ಅಪ್ಪ, ನಮಗೆ ಯೋಗ್ಯತೆನೇ ಇಲ್ಲ ದೇವರೇ, ನಮಗೆ ಯೋಗ್ಯತೆನೇ ಇಲ್ಲಪ್ಪ, ಯೋಗ್ಯತೆನೇ ಇಲ್ಲ ದೇವ್ರೆ. ಆದ್ರೆ ಯೋಗ್ಯನಾಗಿ ಮಾಡಿದ ನಿನ್ನ ಕೃಪೆನಪ್ಪ, ನಿನ್ನ ಕೃಪೆ ದೇವ್ರೆ, ನಿನ್ನ ಕೃಪೆ ದೇವ್ರೆ. ಎಸ್ ಲಾರ್ಡ್, ಹಾಲೆಲೂಯಾ, ಸ್ತೋತ್ರ. ಶದರ ಬಾಬಾ ಬಾಬಾ ರದರದಲ ಶಂಬರ ಬಾಬಾ ಬಾಬಾ. ಎಸ್ ವಿನೀತ್, ದೇವರಾತ್ಮ ಸ್ಪಷ್ಟವಾಗಿ ನಿನ್ನ ಜೀವಿತದಲ್ಲಿ ಮಾತಾಡ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನಿಂದ ನೀನು ಎಲ್ಲ ನೋಡ್ಬಿಟ್ಟೆ, ಎಲ್ಲ ಕಾರ್ಯದಲ್ಲೂ ನೋಡ್ಬಿಟ್ಟೆ, ಯಾವುದು ಸಫಲವಾಗಿಲ್ಲ. ಇವಾಗ ನಿಂತಿರೋದು ದೇವರ ಮಾರ್ಗ, ಇದು ನಿಲ್ಲಬೇಡ ಅಂತ ಅನೇಕ ನಿನ್ನ ಜೀವಿತದಲ್ಲಿ ಹೋರಾಟ ಬರ್ತಾ ಇದೆ, ಅನೇಕ ಕಾರ್ಯಗಳು ನಿನ್ನ ಜೀವಿತದಲ್ಲಿ ಬರ್ತಾ ಇದೆ. ನೀನು ಇಲ್ಲಿ ಇರಬಾರ್ದು, ನೀನು ಮುಂದೆ ಹೋಗ್ಕೂಡ್ದು, ನೀನು ನಾಶಕ ಬಾಗಿಲು ಹೋಗ್ಬೇಕಂತ ಅನೇಕ ನಿಂದೆಗಳು ಬರ್ತಾ ಇದೆ ನಿನ್ನ ಜೀವಿತದಲ್ಲಿ. ಆದ್ರೆ ದೇವರು ಎಡ ಬಿಡದೆ ನಿನ್ನನ್ನು ಕಾಪಾಡ್ತಾ ಇದ್ದಾರೆ. ಹಾಲೆಲೂಯಾ, ಸ್ತೋತ್ರ. ರಬ ಹಬಲ ಶಬ ರಬ ರಬ ಬಬ ರಾಧ ರಾಧಲ ಮಲ ಶಾಂದದ ರಬ ಬ ಬ ಬ ಬ ಬ ಬ ಬ ಶದರೆ ಬ ಬ ರ ರ ಮ ಮ ಮ ಮ ಹೋ ರಬ ಬ ಬ ಬ ರ ಶಾಂದದ ರಬ ಬ ಬ ಬ ಬ ಬ. ಅನಸೂಯ ಸಿಸ್ಟರ್, ಹಾಲೆಲೂಯಾ ಸ್ತೋತ್ರ. ದೇವರ ಹಾಲೆ ನೆನೆಸಿರೋ ಕಾರ್ಯದಲ್ಲಿ ನಿಲ್ಲಲ್ಲ ಪಡಬೇಕು. ನಾನು ನೋಡ್ತಾ ಇದ್ದೀನಿ. ಹಾಲೆಲೂಯಾ ಸ್ತೋತ್ರ. ನಿಮ್ಮ ಜೀವಿತದ ಎಲ್ಲ ಕಾರ್ಯ ಸುಲಭ ಆಯ್ತು ಅಂತ ಅನೇಕ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಬಂತು. ಹಾ ಹಾಲೆಲೂಯಾ ಸ್ತೋತ್ರ. ರಬಲ ಶಂಬರ ಬಾಬಾ ರಾಧಲ ಶದರ ಬಲ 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 ಬಲ. ಎಸ್, ದೇವರು ಏನಾದ್ರು ಕನೆಕ್ಷನ್ ಇಟ್ಟಾಗ ಆ ಕನೆಕ್ಷನ್ ಮುರಿಬೇಕಂತ ಶತ್ರು ಬರ್ತಾನೆ. ಆ ಕನೆಕ್ಷನ್ ಮುರಿಬೇಕಂತ ಶತ್ರು ಬರ್ತಾನೆ. ಆ ಕನೆಕ್ಷನ್ ಮುರಿದಾಗ ಭಯಂಕರವಾದ ಹೋರಾಟಗಳು ಬರುತ್ತೆ, ಶತ್ರು ಮುತ್ತಿಗೆ ಹಾಕ್ಬಿಡ್ತಾನೆ. ಹಾಲೆಲೂಯಾ ಸ್ತೋತ್ರ. ಆದ್ರೆ ನಿನ್ನ ನೀವು ನಿಂತಿರೋದು ದೇವರ ಕೃಪೆ, ದೇವರ ಕನೆಕ್ಷನ್. ಆ ಕನೆಕ್ಷನ್ ಮುರಿದಾಗ ಭಯಂಕರ ಹೋರಾಟಗಳು, ಭಯಂಕರ ನಿಂದೆಗಳು ನಿಮ್ಮ ಜೀವಿತದಲ್ಲಿ ಬರುತ್ತೆ. ಹಾಲೆಲೂಯಾ ಸ್ತೋತ್ರ. ಪ್ರತ್ಯೇಕವಾಗಿ ರವಿ ಬ್ರದರ್ ಮೇಲೆ ಒಂದು ಭಯಂಕರವಾದ ಅಭಿಷೇಕ ಆವರಿಸ್ತಾ ಇದೆ. ಎಸ್, ಹಾಲೆಲೂಯಾ ಸ್ತೋತ್ರ. ಆ ಮಗುನ ಅನೇಕ ಸತಿ ಅತ್ತಿದ್ದಾರೆ, ನಿಮಗೆ ಯಾರಿಗೂ ಗೊತ್ತಿಲ್ಲದೆ ಅತ್ತಿದ್ದಾರೆ. ನಾನು ಮುಂದೆ ಭವಿಷ್ಯ ಹೆಂಗೆ, ಮುಂದೆ ಹೆಂಗೆ ಅಂತ ಅನೇಕ ಅತ್ತಿರೋದು ನಾನು ನೋಡ್ತಾ ಇದ್ದೀನಿ. ಓ ಹಾಲೆಲೂಯಾ ಶಬರಬ ರಬಲಬ. ದೇವರ ಕೃಪೆ ಇವತ್ತು, ದೇವರ ಕೃಪೆ ನಿಮ್ಮ ಕುಟುಂಬದಲ್ಲಿ ಇಳಿತಾ ಇದೆ. ಎಸ್, ಕೃಪೆ ಇಳಿತಾ ಇದೆ, ದೇವರ ಕೃಪೆ ಇಳಿತಾ ಇದೆ. ಓ ಹಾಲೆಲೂಯಾ. ರಾಧಲ ಶಬರ ಬರ ಬರ ಹಬಲ ಹದರ. ಎಸ್, ರೇಮ ಹಬಲ ಶಬರ.
ಹದಲ ರಾವಲ. Thank you Lord, thank you. ನೀನು ಆ ಥರ ಮಾಡಿ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರನಪ್ಪ. ಹೌದು ದೇವ್ರೆ, ನೀನು ಆಡಿದ ಅದ್ಭುತ ಕಾರ್ಯಕ್ಕಾಗಿ ಸ್ತೋತ್ರ ಕರ್ತನೆ. ವಾಕ್ಯ ಸಾಲ ಕೃಪೆ ನೀನು ಕೊಟ್ಟಲ್ಲ, ಅದಕ್ಕಾಗಿ ಸ್ತೋತ್ರ. ನಾನು ಇಲ್ಲಿ ನಿಲ್ತೀನಿ ಅಂತ ನನಗೆ ನಂಬಿಕೆ ಇದ್ದಿಲ್ಲಪ್ಪ, ಆದ್ರೆ ಎಲ್ಲ ನಿನ್ನ ಕೃಪೆನಪ್ಪ, ನಿನ್ನ ಕೃಪೆ, ನಿನ್ನ ಕೃಪೆ ಮಾಡಿದ್ಕಾಗಿ ಸ್ತೋತ್ರ ಮಾಡ್ತೀನಪ್ಪ, ಸ್ತೋತ್ರ ಮಾಡ್ತೀನಿ, ಸ್ತೋತ್ರ ಮಾಡ್ತೀನಿ, ಸ್ತೋತ್ರ ಮಾಡ್ತೀನಿ. ಗಣನೆಗೆ ಬಾರದಂತ ಗಣನೆಯ ಮಾಡಿದ್ದು ನಿನ್ ಕೃಪೆ, ಯಾವ ಬಾರದಂತ
ಗಣನೆಯ ಮಾಡಿತು ನಿನ್ ಕೃಪೆ.
ಎಸ್, ಎಷ್ಟು ಜನ
ಕೃಪೆ, ಕೃಪೆ, ಯೇಸಪ್ಪ
ಎಲ್ಲ ನಿನ್ನ ಕೃಪೆ, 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 ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆ, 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 ಯೇಸು ಅಪ್ಪ ಎಲ್ಲ ನಿನ್ನ ಕೃಪೆ. ನನ್ನ ಜೀವನ ಸಾಗುತ್ತಿರುವುದು ನನ್ನ ಬಲದಿಂದಲ್ಲ, ನಾ ಹತ್ತಲಾರದ ಸ್ಥಾನಕ್ಕತ್ತಿಸು.
ನನ್ನ ಜೀವನ ಸಾಗುತ್ತಿರುವುದು ನನ್ನ ಬಲದಿಂದಲ್ಲ. ಎಸ್.
ಹಾಲೆಲೂಯಾ. ಪ್ರಾರ್ಥನೆ ಮಾಡೋಣ. ಕೃಪಾ ಸಂಪೂರ್ಣವಾದ ನನ್ನ ತಂದೆ, ನನ್ನ ರಾಜನೇ, ನನ್ನ ಒಡೆಯನೇ, ನಿನಗೆ ಸ್ತೋತ್ರ ಮಾಡ್ತೀನಪ್ಪ. ಹೌದು ದೇವ್ರೇ, ಎಲ್ಲ ನಿನ್ನ ಕೃಪೆನಪ್ಪ, ನಮ್ದೇನಿಲ್ಲ ದೇವ್ರೆ, ಎಲ್ಲ ನಿನ್ನ ಕೃಪೆನಪ್ಪ. ಇಲ್ಲಿ ಬಂದಿರೋ ಜನಗಳ ನಿನ್ನ ಆಶೀರ್ವಾದ ಮಾಡು, ಬಲಪಡಿಸು. ವಾಕ್ಯ ಸಾಲ ಕೃಪೆ ನೀನು ಕೊಟ್ಟೆ, ಬಲ ಕೊಟ್ಟೆ, ಸ್ತೋತ್ರನಪ್ಪ. ಕರ್ತನೆ, ಇನ್ನೂ ಹೆಚ್ಚಾಗಿ ಆಶೀರ್ವಾದ ಮಾಡು. ಮುಂದೆ ನಡೆಯೋ ಎಲ್ಲ ಮಧ್ಯಸ್ಥ ಪ್ರಾರ್ಥನೆ, ಕಾಣಿಕೆ ಬಾಧಕ ಎಲ್ಲ ನೀನು ಆಶೀರ್ವಾದ ಮಾಡಿ ಬಲಪಡಿಸು, ಬಿಡುಗಡೆ ಕೊಡು. ಎಲ್ಲವನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡ ತಂದೆ.
ಆಮೇನ್, ಹಾಲೆಲೂಯಾ. ಕರ್ತನಾಮಕ್ಕೆ ಸ್ತೋತ್ರವಾಗಲಿ.